ಬಿಸಿ ನೀರಿಗಾಗಿ ಸೋಲಾರ್ ಬೇಡ, ಕರೆಂಟ್ ಬೇಡ, ಗ್ಯಾಸ್ ಬೇಡ, ದೇಶಿ ಬಾಯ್ಲರ್ ಸಾಕು. ಸದಾಕಾಲ ಬಿಸಿ ನೀರು ಬೇಕು ಅಂದ್ರೆ ದೇಸಿ ಬಾಯ್ಲರ್ ಬಳಸಿ. ದೇಸಿ ಬಾಯ್ಲರ್ ಬಳಸುವುದರಿಂದ ನಿಮಗೆ ಮೊಟ್ಟ ಮೊದಲನೇದಾಗಿ ಎಕಾನಮಿ ಸೇವ್ ಆಗುತ್ತೆ, ಹಣ ಉಳಿತಾಯ ಆಗುತ್ತೆ. ದೇಶಿ ಬಾಯ್ಲರ್ನಲ್ಲಿ ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಈ ಬಾಯ್ಲರು ನಿಮಗೆ ಮುಟ್ಟಿದ್ರೆ ಸುಡಲ್ಲ. ಇದು ಸ್ಟೈನ್ಲೆಸ್ ಸ್ಟೀಲು, ಇದು ಹಂಡ್ರೆಡ್ ಪರ್ಸೆಂಟ್ ಸ್ಟೈನ್ಲೆಸ್ ಸ್ಟೀಲು, ಇದು ಎಂ ಎಸ್ ಇಂದ ಮಾಡಿರ್ತಕ್ಕಂಥದ್ದು. ಇಲ್ಲಿ ಎರಡು ಹೋಲ್ಗಳನ್ನ ಕಾಣ್ಬೋದು, ಕೆಳಗಡೆ ಅದೇ ತರ ಎರಡು ಹೋಲ್ಗಳನ್ನ ಕಾಣ್ಬೋದು. ಈ ಎರಡು ಹೋಲ್ಗಳಲ್ಲಿ ಒಂದು ಬಿಸಿ ನೀರು ಬರ್ಲಿಕ್ಕೆ, ಇನ್ನೊಂದು ಏರ್ ಔಟ್ ಆಗ್ಲಿಕ್ಕೆ. ಈ ಕಡೆ ತಣ್ಣೀರು ಹೋಗುತ್ತೆ, ಈ ಕಡೆ ಕ್ಲೀನಿಂಗ್ ಮಾಡ್ಲಿಕ್ಕೆ. ನೋಡಿ, ಇದು ಇದೆಯಲ್ಲ, ಇದು ಕ್ಲೀನಿಂಗ್ ಮಾಡ್ಲಿಕ್ಕೆ. ನೋಡಿ, ಇದು ಇದೆಯಲ್ಲ, ಇದು ಬಂದು ತಣ್ಣೀರು ಹೋಗ್ಲಿಕ್ಕೆ. ಇನ್ನು ಇದು ಬಂದು ಇದು ನೋಡಿ, ಇಲ್ಲಿ ಸೌದೆ ಹಾಕ್ಬೇಕಾಗತ್ತೆ. ಇಲ್ಲಿ ಸೌದೆ ಹಾಕುವಂಥದ್ದು, ಇಲ್ಲಿ ಬೂದಿ ಬರುವಂಥದ್ದು, ಇಲ್ಲಿ ಬೂದಿ ಬರುತ್ತೆ. ಇನ್ನು ಟೆಂಪರೇಚರ್ ಮೀಟರ್, ಇದು ನೀರು ಎಷ್ಟು ಪ್ರಮಾಣದಲ್ಲಿ ಬಿಸಿ ಇದೆ ಏನು ಅಂತ ನೋಡೋದಕ್ಕೆ ಟೆಂಪರೇಚರ್ ಮೀಟರು, ನೀವು ತಾಪಮಾನವನ್ನು ನೋಡ್ಕೊಬೋದು. ಇನ್ನು ಈ ಪೈಪ್ನಲ್ಲಿ ಇಲ್ಲಿ ಹೊಗೆ ಹೋಗ್ಲಿಕ್ಕೆ, ಇಲ್ಲಿ ಹೊಗೆ ಹೋಗ್ಲಿಕ್ಕೆ ಒಂದು ಪೈಪ್ ಹಾಕೊಬೇಕಾಗುತ್ತೆ. ಇದು ಮೇಲ್ಗಡೆ ಹೊಗೆ ಹೋಗುತ್ತೆ. ಸುಮಾರು ನಿಮಗೆ ಹದಿನೈದು ಅವರ್ ಬಿಸಿ ನೀರು ಇರುತ್ತೆ. ನಿಮ್ಗೆ ಸದಾಕಾಲ ದಿನದ ಇಪ್ಪತ್ನಾಲ್ಕು ಗಂಟೆ ಟೈಮು ಕೂಡ ನೀವು ಇದರಲ್ಲಿ ಬಿಸಿ ನೀರು ಉಪಯೋಗಿಸಬಹುದು. ನಾಲ್ಕರಿಂದ ಐದು ಜನ ನಿಮ್ಮ ಮನೇಲಿ ಇದ್ದೀರಿ ಅಂದ್ರೆ ಐವತ್ತು ಲೀಟರ್ ಬಾಯ್ಲರು ಸಂಪೂರ್ಣವಾಗಿ ನಿಮಗೆ ಬಿಸಿ ನೀರನ್ನ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನಿಮ್ಮ ನೀವು ಇದನ್ನ ಬಹಳ ಸುಲಭವಾಗಿ ಎಲ್ಲಿ ಬೇಕಾದ್ರೂ ನಿಮ್ಮ ಮನೆಯಲ್ಲಿ, ಹೊರ ಆವರಣದಲ್ಲಿ, ಟೆರೆಸ್ ಮೇಲೆ, ಬಾಟಮ್ ಅಲ್ಲಿ ಮತ್ತು ಕಾರ್ ಶೆಡ್ ಅಲ್ಲಿ ಎಲ್ಲಿ ಬೇಕಾದ್ರೂ ಇದನ್ನ ನೀವು ಸುಲಭವಾಗಿ ಅಳವಡಿಸ್ಕೊಬಹುದು. ನಮ್ಮ ದೇಸಿ ಪ್ರಾಡಕ್ಟ್ ಬಗ್ಗೆ ಹಲವಾರು ವಿಡಿಯೋಗಳನ್ನ ನಮ್ಮ ನಮ್ಮ ಯೂಟ್ಯೂಬ್ ಚಾನಲ್ ನೀವು ನೋಡ್ಬೋದು. ನಾವಿರ್ತಕ್ಕಂಥದ್ದು ಕೆ ಎಂ ದೊಡ್ಡಿ ಟೌನ್, ಮಂಡ್ಯ ಜಿಲ್ಲೆ. ರಾಜ್ಯದ ಯಾವುದೇ ಮೂಲೆಗಾದ್ರೂ ಕೂಡ ಈ ದೇಶಿ ಬಾಯ್ಲರ್ಗಳನ್ನ ನಾವು ಕೊರಿಯರ್ ಮುಖಾಂತರ ನಿಮ್ಗೆ ತಲುಪಿಸುವ ವ್ಯವಸ್ಥೆ ನಾವು ಮಾಡ್ತೀವಿ. ದೇಶಿ ಪ್ರಾಡಕ್ಟ್ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ನಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ನಮ್ಮನ್ನು ಫಾಲೋ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ನಮಸ್ಕಾರ.